ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ವಚನ ಉದಕ ಮಜ್ಜನವಲ್ಲ, ಪತ್ರೆ ಪೂಜೆಯಲ್ಲ, ಧೂಪ ಪರಿಮಳವಲ್ಲ, ಕಂಚು ಬೆಳಗಲ್ಲ, ಸಯದಾನ ಅರ್ಪಿತವಲ್ಲ, ಅದೆಂತೆಂದಡೆ ಸಜ್ಜನವೇ ಮಜ್ಜನ, ಸತ್ಯ ಸದಾಚಾರವೇ ಪತ್ರೆ ಪುಷ್ಪ, ಅಷ್ಟಮದಂಗಳ ಸುಟ್ಟುದೇ ಧೂಪ, ನಯನವೇ ಸ್ವಯಂ ಜ್ಯೋತಿ, ಪರಿಣಾಮವೇ ಅರ್ಪಿತ. ಕಾನಾ ಗುಹೇಶ್ವರ.
ವಚನದ ಅರ್ಥ: ಅಲ್ಲಮ ಪ್ರಭುವಿನ ವಚನಗಳಲ್ಲಿ ಪ್ರತಿಭಟನಾತ್ಮಕತೆ, ವೈಚಾರಿಕತೆ ಹಾಗೂ ವಿಮರ್ಶೆಗಳ ಜೊತೆಗೆ ಸತ್ಯಾನ್ವೇಷಣೆ ಕಂಡುಬರುತ್ತದೆ. ಹೇಳಬೇಕಾದುದನ್ನು ನೇರವಾಗಿ ದಿಟ್ಟವಾಗಿ ಹೇಳುವುದು ಇವರ ವೈಶಿಷ್ಟ್ಯ. ತಮ್ಮ ಲೋಕಾನುಭವವನ್ನು ಸಮಾಜಕ್ಕೆ ಹಂಚುವ ಪ್ರಯತ್ನ ಮಾಡಿದ್ದಾರೆ. ಪ್ರಸ್ತುತ ವಚನದಲ್ಲಿ ಅಲ್ಲಮರು ಡಾಂಬಿಕತೆಯಿಂದ ಮಾಡುವ ಭಕ್ತಿ ನಿಜವಾದ್ದಲ್ಲ. ಮಡಿಸ್ನಾನ ಮಾಡಿ ಪತ್ರೆ ಧೂಪದ ಪರಿಮಳಗಳಿಂದ ಪೂಜೆ ಮಾಡುವುದು, ಬಗೆ ಬಗೆಯ ಭಕ್ಷ್ಯಗಳನ್ನು ದೇವರಿಗರ್ಪಿಸುವುದು ಇದು ದೇವರಿಗೆ ಅರ್ಪಿತವಾಗುವುದಿಲ್ಲ. ಬದಲಾಗಿ ಸಜ್ಜನರ ಸಹವಾಸವೇ ಮಡಿಸ್ನಾನ, ಸತ್ಯ ಸದಾಚಾರಗಳೇ ಪತ್ರೆ ಪುಷ್ಪಗಳು. ಅಷ್ಟಮದಗಳಾದ ರೂಪ, ವಿದ್ಯಾ, ಯೌವನ, ಧನ, ಕುಲ, ಬಲ, ಪರಿವಾರ, ಅಧಿಕಾರ ಎಂಬ ಈ ಎಂಟು ಮದಗಳನ್ನು ಸುಟ್ಟರೆ ಅದುವೇ ಧೂಪ, ನಯನಗಳೇ ಜ್ಯೋತಿಗಳು. ಈ ರೀತಿಯಾದ ಪರಿಶುದ್ಧ ಆಚರಣೆಯೇ ದೇವನಿಗರ್ಪಿತವಾಗುವುದು, ಡಾಂಬಿಕ ಪೂಜೆಯಲ್ಲ ಎಂದು ವಿಮರ್ಶನಾತ್ಮಕವಾಗಿ ಈ ವಚನದ ಮೂಲಕ ತಿಳಿಸಿದ್ದಾರೆ. ಗುರೂಜಿ, ಒಟ್ಟಿನಲ್ಲಿ ಅಲ್ಲಮರು ಈ ವಚನವನ್ನು ಹೇಳುವ ಉದ್ದೇಶವೇನು?
ಅಲ್ಲಮರ ಉದ್ದೇಶ ಏನು ಅಂತಂದ್ರೆ, ಈ ಪತ್ರಿ ಮತ್ತು ಧೂಪದಿಂದ ಪೂಜೆ ಮಾಡುವುದು ಯೋಗ್ಯ. ಆ ಪತ್ರಿ ಮತ್ತು ಪೂಜೆಗಳು ಹೆಂಗಿರ್ಬೇಕು ಅಂತಂದ್ರ ಸತ್ಯ ಮತ್ತು ಸದಾಚಾರ ರೂಪದಲ್ಲಿ ಇರಬೇಕು. ಅಷ್ಟಮದಂಗಳನ್ನು ಹೆಂಗೆ ಸುಡಬೇಕು ಅಂತಂದ್ರ ಸುಟ್ಟ ಮ್ಯಾಲೊತ್ತು ಹೆಂಗೆ ಧೂಪ ಆಗ್ತದಲ್ಲ ಹಂಗೆ ಹೋಗಿ ಬಿಡ್ಬೇಕು, ಮದಂಗಳ ಸುಟ್ಟು ಬಿಡ್ಬೇಕು. ಆ ರೀತಿಯಾಗಿ ಬಸವಣ್ಣನವರೇ ಹೇಳಿದಾರಲ್ಲ, ಸದಾಚಾರವೇ ಸದಾಶಿವನ ಒಲುಮೆಯ. ಆ ಭಗವಂತನನ್ನ ಒಲಿಸಿಕೊಳ್ಳಬೇಕಾದ್ರೆ ನಮ್ಮಲ್ಲಿ ಏನ್ ಬೇಕು ಅಂತಂದ್ರ ಸದಾಚಾರ ಅನ್ನೋದು ಬಹಳ ಮುಖ್ಯ ಆಗುತ್ತದ. ಈಗ ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೋಬೇಕಾದ್ರ ಏನೇನ್ ಬೇಕಾಗ್ತದ? ವಿಭೂತಿ ಬೇಕಾಗ್ತದ, ಪತ್ರಿ ಬೇಕಾಗ್ತದ, ಹೂ ಬೇಕಾಗ್ತದ, ಧೂಪ ದೀಪ ಎಲ್ಲ ಬೇಕಾಗ್ತದ, ಹೌದಾ ಇಲ್ಲೋ?
ಹೌದು.
ಹಾ, ಮತ್ತಿವಷ್ಟ ಅಲ್ಲದೆ ಇನ್ನೂ ಒಂದು ಬೇಕಾಗ್ತದ. ಏನು ಬೇಕಾಗ್ತದ?
ನೀರು.
ನೀರು, ಹೌದಾ ಇಲ್ಲೋ? ಹಾ, ಈಗ ವಿಭೂತಿ ಕುಂಕುಮ ಇಲ್ಲಂದ್ರೂ ನಡೀತೈತಿ. ಏನು ಬೇಕು? ನೀರು ಕಡ್ಡಾಯ ಬೇಕು. ಹೂವು ಇಲ್ಲಂದ್ರೂ ನಡಿತೈತಿ. ಏನು ಬೇಕು? ನೀರು ಕಡ್ಡಾಯ ಇರ್ಬೇಕು. ಪತ್ರಿ ಇರ್ಲಿಲ್ಲ ಅಂದ್ರೂ ನಡಿತೈತಿ, ಹೂವು ಇರ್ಲಿಲ್ಲ ಅಂದ್ರೂ ನಡಿತೈತಿ, ವಿಭೂತಿ ಇರ್ಲಿಲ್ಲ ಅಂದ್ರೂ ನಡಿತೈತಿ, ಊದಿನ ಕಡ್ಡಿ ಇಲ್ಲ ಅಂದ್ರೂ ನಡಿತೈತಿ. ಏನಿರ್ಬೇಕು?
ನೀರು.
ನೀರಿರ್ಬೇಕು. ಏನಿರ್ಬೇಕು?
ನೀರು.
ಏನಿರ್ಬೇಕು? ನೀ ಇರ್ಬೇಕು.
ನೀರು.
ಪೂಜೆಗೆ ಏನಿರ್ಬೇಕು? ಇವು ಎಲ್ಲವೂ ಇಲ್ಲಂದ್ರೂ ನಡಿತೈತಿ, ಆದ್ರ ನೀ ಇರ್ಬೇಕು. ನೀ ಇದ್ರನ ಪೂಜೆ, ಇರ್ಲಿಲ್ಲ ಅಂದ್ರ ಪೂಜೆ ಪೂಜೆ ಅಲ್ಲ ಅಂತ ಒಂದು ಉದ್ದೇಶ ಇದು, ಅಲ್ಲಮರ ಉದ್ದೇಶ. ಎಲ್ರಿಗೂ ಶರಣು ಶರಣಾರ್ಥಿಗಳು.
ಶರಣು.